ಒಂದು ಸ್ಲಂ ಜನರ ಮೇಲೆ ಏನೋ ಒಂದು ಸಾಮಾಜಿಕ ಮತ್ತೆ ಅಭಿವೃದ್ಧಿ ತಾರತಮ್ಯ ಆಗ್ತಾ ಇದೆ. ಖಾಸಗಿ ಕೊಳಚೆ ಪ್ರದೇಶಗಳ ಘೋಷಣೆಗೆ ಏನು ತೊಡಕಾಗಿರ್ತಕ್ಕಂಥ ವಸತಿ ಇಲಾಖೆ ಸುತ್ತೋಲೆ ಇದೆ, ಇದನ್ನ ತಕ್ಷಣ ವಾಪಸ್ ತಗೊಳ್ಬೇಕನ್ನೋ ಒಂದು ಒತ್ತಾಯವನ್ನ ಇಟ್ಕೊಂಡು ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥದ್ದಿದೆ. ಈಗೇನು 2025-26ನೇ ಸಾಲಿನ ಬಜೆಟ್ ಅನ್ನ ಮಾರ್ಚ್ 7ನೇ ತಾರೀಕು ಮುಖ್ಯಮಂತ್ರಿಗಳು ಮಂಡನೆ ಮಾಡ್ತಾ ಇದ್ದಾರೆ. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ 5,000 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ನಮಗೆ ಒಬ್ರು ಪ್ರತ್ಯೇಕವಾಗಿರ್ತಕ್ಕಂಥ ಸ್ಲಂ ಇಲಾಖೆಗೆ ಒಬ್ರು ವಸತಿ ಸಚಿವರನ್ನ ಏನೀಗ ಕೊಟ್ಟಿದ್ದಾರೆ, ಆ ರೀತಿಯಾಗಿದೆ ನಮಗೆ ಸ್ಲಂ ಜನರಿಗೆ ಒಂದು ಪ್ರತ್ಯೇಕ ಸಚಿವಾಲಯವನ್ನ ಕೊಡಬೇಕು. ಇದ್ರ ಜೊತೆಲಿ ನೀವೇನು 2023ರ ಚುನಾವಣೆ ಪೂರ್ವದಲ್ಲಿ ಚಿತ್ರದುರ್ಗ ಘೋಷಣೆಯಲ್ಲಿ ಏನ್ ನೀವು ಮಾಡಿದಿರಾ, ಅದರಲ್ಲಿ SC STಗಳಿಗೆ ಉಚಿತವಾಗಿರ್ತಕ್ಕಂಥ ಮನೆಯನ್ನ ಜಾರಿಗೊಳಿಸಬೇಕು. ಇದ್ರ ಜೊತೆಯಲ್ಲಿ ನಮಗೆ ನಗರದ ಉದ್ಯೋಗ ಖಾತ್ರಿ ಹಕ್ಕು ಜಾರಿಗೊಳಿಸಬೇಕು ಅಂತೇಳಿ, ಸ್ಲಂ ಜನರಿಗೆ ಆರ್ಥಿಕವಾಗಿ ಸದೃಢತೆ ಬರಬೇಕನ್ನೋದಾದ್ರೆ ನಮಗೆ ಒಂದು ನಗರ ಉದ್ಯೋಗ ಹಕ್ಕು ಖಾತ್ರಿ ಜಾರಿಗೊಳಿಸಬೇಕು. ಇವೆಲ್ಲವಕ್ಕೂ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಬೆಂಗಳೂರು ಕಟ್ತಾ ಇರ್ತಕ್ಕಂಥ ಉತ್ತರ ಕರ್ನಾಟಕದಿಂದ ಬಂದಿರತಕ್ಕಂಥ ಜನರಿಗೆ ಇವತ್ತು ಬ್ರಾಂಡ್ ಬೆಂಗಳೂರು ಆಗಿರ್ಬೋದು ಅಥವಾ ಗ್ರೇಟರ್ ಬೆಂಗಳೂರು ಆಗಿರ್ಬೋದು, ಈ ಗ್ರೇಟರ್ ಬೆಂಗಳೂರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಮಾನವ ಸಂಪತ್ತನ್ನ ನಮ್ಮ ಸ್ಲಂ ಜನರು ಕೊಡ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ಸೌಲಭ್ಯಗಳನ್ನ ಒದಗಿಸ್ಕೊಡ್ತಕ್ಕಂಥ ಸ್ಲಂ ಘೋಷಣೆ ಆಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಹಾಗೆ ಶೌಚಾಲಯ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅನ್ನೋ ಒಂದು ಒತ್ತಾಯವನ್ನ ಇವತ್ತು ಮಾಡ್ತಾ ಇರ್ತಕ್ಕಂಥದ್ದಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಬಂದಿರತಕ್ಕಂಥ 5,000ಕ್ಕೂ ಹೆಚ್ಚು ಜನರು ಇವತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳನ್ನ ಮತ್ತೆ ವಸತಿ ಸಚಿವರನ್ನ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.